ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಕೆಂಪಮ್ಮನ ಹೊಸೂರು ಗ್ರಾಮದ ಅಂಕನಹಳ್ಳಿ ಸರ್ವೆ ನಂಬರ್ ಅರವತ್ತು ಬಾರ್ ಏಳರ ಮಾಜಿ ಸೈನಿಕ ಮಂಜುನಾಥ್ ಎಂಬುವವರಿಗೆ ಸರ್ಕಾರ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಜಮೀನು ನೀಡಿದ್ದು, ಇವರು ಸುಮಾರು ಹದಿನೆಂಟು ವರ್ಷ ಏಳು ತಿಂಗಳು ಸೈನಿಕರಾಗಿ ಸೇವೆ ಸಲ್ಲಿಸಿದ್ದು, ನಾನು ಸೈನಿಕನಾಗಿ ಸೇವೆಯಲ್ಲಿ ಇದ್ದಾಗ ಜಮೀನಿಗೆ ಬರಲು ಸಾಧ್ಯವಾಗದ ಕಾರಣ ನಮ್ಮ ತಂದೆ ತಾಯಿಯವರು ಇದನ್ನ ನೋಡಿಕೊಂಡು ಹೋಗುತ್ತಿದ್ದರು. ನನಗೆ ರಿಟೈರ್ಮೆಂಟ್ ಆದ ಮೇಲೆ ನನಗೆ ಜೀವನ ಮಾಡಲು ಈ ಜಮೀನೇ ಆಧಾರವಾಗಿರುವುದರಿಂದ ಇದರಲ್ಲಿ ವ್ಯವಸಾಯ ಮಾಡಲು ಜಮೀನಿಗೆ ಹೋದಾಗ ನಾನು ಜಮ್ಮುವಿನಲ್ಲಿ ಇದ್ದಾಗಲೇ ಈ ಜಾಗದಲ್ಲಿ ಮಣ್ಣನ್ನು ತೆಗೆದು ಗ್ರಾಮಸ್ಥರು ಮಾರಿಕೊಂಡಿರುತ್ತಾರೆ. ಆದರೂ ಸಹ ತಲೆ ಕೆಡಿಸಿಕೊಳ್ಳದೆ ನಾನು ವ್ಯವಸಾಯ ಮಾಡಲು ನನ್ನ ಜಮೀನು ಬಳಿ ಬಂದಾಗ ಇಲ್ಲಿನ ಕೆಲವರು ಈ ಜಾಗ ನಮ್ಮ ಗ್ರಾಮಕ್ಕೆ ಬಿಟ್ಟುಕೊಡಿ ಎಂದು ಗಲಾಟೆ ಮಾಡಿದ್ದಾರೆ. ಹಾಗಾಗಿ ನಾನು ಕೊನೆಗೆ ಈ ಜಮೀನಿನ ಅಳತೆ ಮಾಡಿಸಲು ಸರ್ಕಾರಕ್ಕೆ ಅರ್ಜಿ ಸಲ್ಲಿಸಿದಾಗ ಹಲವು ಬಾರಿ ಅಳತೆಗೆ ಅಧಿಕಾರಿಗಳು ಬಂದಾಗ ಅವರನ್ನ ತಡೆದು ನಮ್ಮ ಮೇಲೆ ಗಲಾಟೆ ಮಾಡಿರ್ತಾರೆ. ಈ ಜಮೀನಿಗೆ ಸಂಬಂಧಿಸಿದಂತೆ ಹುಣಸೂರು ನ್ಯಾಯಾಲಯವು ಮಾಜಿ ಸೈನಿಕ ಮಂಜುನಾಥ್ ರವರ ಜಮೀನಿನ ಅನುಭೋಗಕ್ಕೆ ಯಾವುದೇ ತೊಂದರೆ ನೀಡಬಾರದು ಎಂದು ಆದೇಶ ನೀಡಿದ್ರೂ ಸಹ ಗ್ರಾಮಸ್ಥರು ಪದೇ ಪದೇ ಬಂದು ಗಲಾಟೆ ಮಾಡಿ ಹಲ್ಲೆ ಮಾಡಲು ಮುಂದಾಗುತ್ತಿದ್ದಾರೆ. ಹುಣಸೂರು ಉಪವಿಭಾಗಾಧಿಕಾರಿರವರು ಸಹ ಮಂಜುನಾಥ್ ರವರ ಜಮೀನಿನ ದಾಖಲೆಗಳು ಸರಿಯಿರುವುದರಿಂದ ಸರ್ವೆ ನಂಬರ್ ಅರವತ್ತು ಬಾರ್ ಏಳರ ಜಮೀನು ಇವರ ಅನುಭವದಲ್ಲಿ ಇರತಕ್ಕದ್ದು ಎಂದು ಹೇಳಿದ್ದಾರೆ. ಈ ಹಿಂದೆ ಅದೇ ಜಾಗದಲ್ಲಿ ಗ್ರಾಮದ ಕೆಲವರು ನನ್ನ ಜಮೀನಿನಲ್ಲಿ ಕೂಲಿಗಾಗಿ ಬರುತ್ತಿದ್ದರು. ಆದರೂ ಸಹ ಇಂದು ನನ್ನ ಮೇಲೆ ತಿರುಗಿ ಬಿದ್ದಿದ್ದು ಈ ಜಾಗವನ್ನ ಬಿಟ್ಟುಕೊಡುವುದಿಲ್ಲ ಎಂದು ತೊಂದರೆ ನೀಡುತ್ತಿದ್ದಾರೆ. ಒಬ್ಬ ಮಾಜಿ ಸೈನಿಕನಿಗೆ ಜೀವನ ನಡೆಸಲು ಆಧಾರವಾಗಿರುವ ಜಮೀನಿನ ಮೇಲೆ ತೊಂದರೆ ನೀಡುತ್ತಿದ್ದು, ಇನ್ನು ಸಾಮಾನ್ಯ ರೈತರ ಕತೆ ಏನು? ದಯಮಾಡಿ ಸರ್ಕಾರದ ಅಧಿಕಾರಿಗಳು ಬಂದು ಸೂಕ್ತ ಬಂದೋಬಸ್ತ್ ನೀಡಿ ನನ್ನ ಜಮೀನಿನಲ್ಲಿ ಅಳತೆ ಮಾಡಿ ವ್ಯವಸಾಯ ಮಾಡಲು ಅವಕಾಶ ಕಲ್ಪಿಸಿಕೊಡಬೇಕೆಂದು ಮಾಜಿ ಸೈನಿಕ ಮಂಜುನಾಥ್ ತಿಳಿಸಿದರು. ವರದಿ Anil Kumar, Gulipura, Shri TV news.
Sir, ನನ್ನ ಹೆಸರು ಮಂಜುನಾಥ್ ಅಂತೇಳಿ. ನಾನು ಮಾಜಿ ಸೈನಿಕ. ನಾನು ಹದಿನೆಂಟು ವರ್ಷ ಏಳು ತಿಂಗಳು ನಾನು ಆರ್ಮಿಯಲ್ಲಿ ಸರ್ವಿಸ್ ಮಾಡಿದ್ದೀನಿ. ನನಗೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಇಸ್ವಿನಲ್ಲಿ ನನಗೆ ಇದು ಅಲಾಟ್ ಆಯಿತು. ನಾನು ಆವಾಗ ಆರ್ಮಿಯಲ್ಲಿ ಇದ್ದೆ. ನಾನು ಸರ್ವಿಸ್ನಲ್ಲಿ ಇರುವಾಗ ನಾನು ಅವಾಗವಾಗ ಜಮೀನು ಹತ್ರ ಬಂದು ಹೋಗಲಿಕ್ಕೆ ಆಗ್ತಿರಲಿಲ್ಲ. ನನ್ನ ತಂದೆಯವರು ಇದ್ದಾಗ ನಾನು ತಂದೆ ಬಂದು ಹೋಗ್ತಾಯಿದ್ರು, ನನ್ನ ತಂದೆ ತಾಯಿ. ಅದನ್ನು ಬಿಟ್ಟ ನಂತರ ನಾನು ಆಫ್ಟರ್ ರಿಟೈರ್ಮೆಂಟು ನಾನು ನನ್ನ ಜಮೀನನ್ನ ಇಂಪ್ರೂವ್ ಮಾಡಲಿಕ್ಕೋಸ್ಕರ ನಾನು ಬ ಬರ್ತಾ ಹೋಗ್ತಾ ಇದ್ದೀನಿ.
ಸರ್ವೆ ನಂಬರ್
ಇದು ಸರ್ವೆ ನಂಬರು ಅರವತ್ತು ಬಾರಿ ಏಳು ನನ್ನ ಜಮೀನು, ಎರಡು ಮುಕ್ಕಾಲು ಎಕರೆ ಇದೆ.
ಯಾವ ಗ್ರಾಮ ಬರುತ್ತೆ, ಯಾವ ಹೋಬಳಿ ಬರುತ್ತೆ?
ಇದು ಅಂಕನಹಳ್ಳಿ ಗ್ರಾಮ, ಕೆಂಪಮ್ಮನಹೊಸೂರು ಅಂತ ಹೇಳಿ, ಹುಣಸೂರು ತಾಲೂಕು.
ಹುಣಸೂರು ತಾಲೂಕು.
ಇದು ಬಿಟ್ಟರೆ ನನಗೆ ಬೇರೆ ಯಾವುದೂ ಆಧಾರ ಇಲ್ಲ. ನನ್ನ ಮಕ್ಕಳಿಗೆ ಆಗಲಿ ನನಗೆ ಆಗಲಿ ನಮ್ಮ ತಂದೆ ಕಡೆಯಿಂದಲೂ ಕೂಡ ಯಾವುದೂ ಕೂಡ ನನಗೆ ಆಸ್ತಿ ಅಂತಸ್ತು ನನಗೆ ಸಿಗಲಿಲ್ಲ. ಇದು ಗೌರ್ಮೆಂಟ್ ನನಗೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಇಸ್ವಿನಲ್ಲಿ ಎಮ್ ಎಲ್ ಎ ಮಾ ಇದು ಮಾಧವ್ ಅವರು ಇದ್ದಾಗ ನಮಗೆ ಸಾಗುವಳಿ ಕೊಟ್ಟಿದ್ದು. ಆವಾಗಲಿಂದ ನಾನು ಅನುಭವದಲ್ಲಿ ಇದ್ದೀನಿ. ಇವಾಗ ನಾನು ಜಮ್ಮುನಲ್ಲಿ ಡ್ಯೂಟಿಲಿದ್ದಾಗ ಈ ರೋಡನ್ನ ಮಾಡಲಿಕ್ಕೋಸ್ಕರ ಎಲ್ಲ ಮಣ್ಣನ್ನು ತೆಗೆದು ಮಾರ್ಕೊಂಡಿದ್ದಾರೆ ಊರವರು. ಅದನ್ನು ನಾನು ಕೇಳಲಿಕ್ಕೆ ಬಂದಾಗ ಸುಮಾರು ಜನ ನನ್ನ ಹೊಡಿಲಿಕ್ಕೆ ಬಂದರು. ನಂತರ ನಾನು ಏನು ಕೂಡ ನಾನು ಕಾನೂನನ್ನು ಕೈ ತಗೊಳ್ಳದೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಅದು ಇದುವರೆಗೂ ಕೂಡ ಯಾರೂ ಕೂಡ ನನಗೆ ಸಪೋರ್ಟಾಗಿ ಬರಲಿಲ್ಲ. ಎ ಸಿ ಅವ್ರ ಹತ್ರ ಹೋಗಿದ್ದೀನಿ, ಡಿ ಸಿ ಅವ್ರ ಹತ್ರ ಹೋಗಿದ್ದೀನಿ, ತಹಸೀಲ್ದಾರ್ ಹತ್ರ ಹೋಗಿದ್ದೀನಿ, ಎಲ್ಲೂ ಕೂಡ ನನಗೆ ನ್ಯಾಯ ಸಿಗ್ತಿ ಸಿಗ್ತಾ ಇಲ್ಲ. ಕೊನೆಗೆ ನಾನು ಕೋರ್ಟ್ ಮೊಗೆ ಮೊರೆ ಹೋಗಿ ನಾನು ಇವಾಗ ಇಂಜೆಕ್ಷನ್ ಆರ್ಡರ್ ನನಗೆ ಸಿಕ್ಕಿದೆ. ನನ್ನ ಭೂಮಿನಲ್ಲಿ ನನಗೆ ಕೆಲಸ ಮಾಡುವಂಥ ಒಂದು ಹಕ್ಕು ಕೊಟ್ಟಿದ್ದಾರೆ. ಈಗ ನಾನು ಕೆಲಸ ಮಾಡೋಕ್ಕೆ ಬಂದಾಗ ಊರವರೆಲ್ಲ ಸೇರ್ಕೊಂಡು ನನಗೆ ಹೊಡಿಲಿಕ್ಕೆ ಬಂದು ನನ್ನ ಮೊಬೈಲೆಲ್ಲ ಕಿತ್ಕೊಂಡು ನನಗೆ ಹಿಂಸೆ ಕೊಟ್ಟು ಇಷ್ಟೆಲ್ಲ ಚಿತ್ರಹಿಂಸೆ ಮಾಡಿ ನನ್ನ ಜೊತೆ ನಮ್ಮ ಲಾಯರ್ ಇದ್ದಾಗ ಇದೆಲ್ಲ ಈ ಕೆಲಸನ ಮಾಡಿದ್ದಾರೆ. ನಿನ್ನೆನೂ ಕೂಡ ನಾವು ಬಂದು ಜೆ ಸಿ ಬಿ ಕೆಲಸ ಮಾಡುವಾಗ ಸುಮಾರು ಒಂದು ಇಪ್ಪತ್ತೈದು ಜನ ಬಂದರು. ಬಂದು ನನಗೆ ನೂಕು ನೂಕು ಮಾಡಿ ನನಗೆ ಕಾಲರ್ ಹಿಡ್ಕೊಂಡು ನನ್ನ ಹೆಂಡ್ತಿದ್ದು ಮೊಬೈಲ್ ಕಿತ್ಕೊಂಡು ಇಷ್ಟೆಲ್ಲ ರಗಳೆ ಕೊಟ್ಟಿದ್ದಾರೆ.
ಮಹಿಳೆಯರು ಮಹಿಳೆಯರು ಸೇರಿ.
ನಂತರ ನಾನು ನಿನ್ನೆ ಎ ಸಿ ಅವ್ರಿಗೊಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಡಿ ಸಿ ಅವ್ರಿಗೊಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಕಮಿಷನ್ರಿಗೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಈ ರೀತಿ ಎಲ್ಲ ಕಡೆಯೂ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ದೊಡ್ಡ ಅಧಿಕಾರಿಗಳು ಬಂದು ಇದನ್ನು ಗಮನ ತಗೊಂಡು ಒಂದು ಮಾಜಿ ಸೈನಿಕರಿಗೆ ಒಂದು ನ್ಯಾಯ ಕೊಡಿಸ್ಬೇಕಂತ ಕೇಳ್ಕೊತೀನಿ. ನನ್ನಂಥ ಒಂದು ದೇಶ ಸೇವಕನಿಗೆ ಈ ರೀತಿ ತೊಂದರೆ ಕೊಡ್ತಾ ಇದ್ದಾರೆ, ಇನ್ನು ಮಿಕ್ಕಿದವರು ಪಾಡು ಏನು ಅಂತ ನಾನು ಅಂದ್ಕೊಂಡಿದ್ದೀನಿ. ಈಗ.